ಕಾಂಗ್ರೆಸ್ ಸೇರಿದ ಮರಿತಿಬ್ಬೇಗೌಡ. ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಮರಿತಿಬ್ಬೇಗೌಡ, ಅಪ್ಪಾಜಿ ಗೌಡ ಸೇರಿದಂತೆ ಮಂಡ್ಯ ಜಿಲ್ಲೆಯ ಅನೇಕ ಜೆಡಿಎಸ್ ನಾಯಕರು ಪಕ್ಷ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಯಾದರು. ಮುಖ್ಯಮಂತ್ರಿ siddaramaiah, ಉಪ ಮುಖ್ಯಮಂತ್ರಿ dk shivakumar, ರಾಜ್ಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲ ಮತ್ತಿತರಿದ್ದಾರೆ.
ಇರ್ತಕ್ಕಂಥ ಯೋಗೇಶ್ ಅವರ ಅಳಿಮಯ್ಯ, ಸೊ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಮತ್ತು ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷ ಅಂತ ವೆಂಕಟೇಶ್ ಅವರು, ಅವರಿಬ್ಬರೂ ಸಹ ಅವರ ಸಂಪೂರ್ಣ ಬೆಂಬಲಿಗರು. ಅವರ ಎಲ್ಲ ಸಹಸ್ರಾರು ಕಾರ್ಯಕರ್ತರೊಂದಿಗೆ ಇವತ್ತು ಅಧ್ಯಕ್ಷರು ಮತ್ತು siddaramaiah ಅವರ ನಾಯಕತ್ವದಲ್ಲಿ ಸೇರ್ಪಡೆ ಆಗ್ತಾ ಇದ್ದಾರೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಹಿರಿಯ ನಾಯಕರು ಜನತಾದಳದಲ್ಲಿ ಹಿಂದೆ ಅವರು ಕಾಂಗ್ರೆಸ್ನಲ್ಲೂ ಸಹ ಇದ್ದವರು. ಅದಾದ ನಂತರ ಜನತಾದಳದಲ್ಲಿ ಬಂದು ನಾಲ್ಕನೇ ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಐದನೇ ಬಾರಿ ಚುನಾವಣೆಗೆ ಹೋಗ್ತಕ್ಕಂಥ ಸನ್ನಿಹಿತದಲ್ಲಿ ಇರ್ತಕ್ಕಂಥವರು, ನಮ್ಮೆಲ್ಲರಿಗೂ ಹಿರಿಯವರು ನಮ್ಮ ಮರಿತಿಬ್ಬೇಗೌಡರು. ಅವರು ಸಹ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರ ಜೊತೆಗೆ ಮತ್ತೊಬ್ಬರು ನನ್ನ ನಾಗಮಂಗಲ ಕ್ಷೇತ್ರದವರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಅಪ್ಪಾಜಿ ಗೌಡರು ಸಹ ಇವತ್ತು ಈ ಪಕ್ಷಕ್ಕೆ ಎಲ್ಲರ ಪರವಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ. ಅದ್ರ ಜೊತೆಗೆ ಮಂಜುನಾಥ್ ಗೌಡರು ಅಂತೇಳಿ ಸೊ ನಮ್ಮ ಕೃಷಿಕ ಸಮಾಜದ ಡಿಸ್ಟ್ರಿಕ್ಟ್ ಅಧ್ಯಕ್ಷರು, ಅವರು ಸಹ ಇವತ್ತು ಅಪ್ಪಾಜಿ ಗೌಡರ ಜೊತೆಗೆ ಸೇರ್ಪಡೆ ಆಗಿದ್ದಾರೆ. ಇನ್ನೂ ಅನೇಕರು ಸೇರ್ಪಡೆ, ಅವರ ಎಲ್ಲ ಬೆಂಬಲಿಗರು ಜೊತೆ ಸ್ನೇಹಿತರು ಸೇರ್ಪಡೆ ಆಗ್ತಾ ಇದ್ದಾರೆ. ಅವರೆಲ್ಲರೂ ಸಹ ಇವತ್ತು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ನಾನು ಮಂಡ್ಯದಲ್ಲಿ ವಿಶೇಷವಾಗಿ ಸಭೆ ಮಾಡ್ತೀನಿ. ಅವರೆಲ್ಲರಿಗೂ ಪಕ್ಷದ ಪರವಾಗಿ, siddaramaiah ನವರು ಮತ್ತು ಡಿ ಕೆ ಅವರ ಪರವಾಗಿ ಸ್ವಾಗತ ಕೋರ್ತಾ ನಾನು ಈ ಒಂದು ನಮ್ಮ ರಾಜರಾಜೇಶ್ವರಿ ನಗರದ ಆಶಾ ಸುರೇಶ್ ಅವರು ಸಹ ಇವತ್ತು ಹನುಮಂತಯ್ಯನವರ ನಾಯಕತ್ವದಲ್ಲಿ ಮತ್ತು ಕುಷ್ಮಾ ಅವರ ನಾಯಕತ್ವದಲ್ಲಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತ ಕೋರ್ತಾ ಈ ಒಂದು ಅಧ್ಯಕ್ಷರು ಮಾತಾಡ್ತಾರೆ.
ಒಂದು ದೊಡ್ಡ ಸಂದೇಶ ಇಂದು. ವೇದಿಕೆ ಮೇಲೆ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ siddaramaiah ಸಾಹೇಬ್ ಇದ್ದಾರೆ. ನಮ್ಮ ವರ್ಕಿಂಗ್ ಕಮಿಟಿಯ ಸದಸ್ಯರಂತ ಪಿ ಕೆ ಹರಿಪ್ರಸಾದ್ ಅವರಿದ್ದಾರೆ. ನಮ್ಮ ಮಂತ್ರಿಗಳಂತ ಶಿವರಾಯ ಸ್ವಾಮಿ ಅವರಿದ್ದಾರೆ. ಶಾಸಕ ಮಿತ್ರ ಅಂತ ರವಿಕುಮಾರ್ ಅವರು, ಉದಯಗರವರು ಮತ್ತು ದಿನೇಶ್ ಅವರು ಇದ್ದಾರೆ. ಇದಲ್ಲದೆ ನಮ್ಮ ಪಕ್ಷದ ಅಧಿಕೃತವಾಗಿ ಘೋಷಣೆಯಾಗಿರುವಂಥ ವೆಂಕಟರಮಣಗೌಡರು, ಸ್ಟಾರ್ ಚಂದ್ ಅವರು ಕೂಡ ಇದ್ದಾರೆ. ಇವತ್ತು ಪಕ್ಷದ ಸೇರ್ಪಡೆ ಕಾರ್ಯಕ್ರಮ ಕೂಡ ಇವತ್ತು ಇಟ್ಕೊಂಡಿದ್ದೇವೆ. ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಯಿತು.